ಸಂಗೊಳ್ಳಿ ರಾಯಣ್ಣನ ಇತಿಹಾಸ ಅರಿಯದಂಥ ಕೆಲ ಜನಗಳು ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಅನಾವರಣ ಮಾಡದಂತೆ ತಡೆ ಒಡ್ಡಿದ್ರು. ನಮ್ಮ ಗೋಡ್ಕೆಯವರು ಮತ್ತು ನಮ್ಮ ಗುಲ್ಬರ್ಗ ಜಿಲ್ಲಾಧ್ಯಕ್ಷ ಮಂಜುನಾಥ್ ಭಂಡಾರಿ ಮತ್ತು ಅನೇಕ ಜನ ಸ್ನೇಹಿತರು, ನಾವು ಒಂದು ರೌಂಡ್ ಮಾಸಾಳಕ್ಕೆ ಹೋಗೋಣ ಅಂತೇಳಿ ಮಾಸಾಳ ಗ್ರಾಮಕ್ಕೆ ಹೋಗಿ ರಾಯಣ್ಣನವರ ಏನು ಸ್ಟ್ಯಾಚು ಸುತ್ತಮುತ್ತ ಇದ್ದಂಥ ಪರಿಸ್ಥಿತಿ ನೋಡ್ಕೊಂಡ್ಬಿಟ್ಟು, ಅದು ಸಂಪೂರ್ಣ ಪಂಚಾಯತಿ ಜಾಗ ವ್ಯಾಪ್ತಿಗೆ ಬರುವಂಥ ಜಾಗ ಆ್ಯಂಡ್ ಸರ್ಕಾರಕ್ಕೆ ಸಂಬಂಧಪಟ್ಟ ಜಾಗ ಇತ್ತು. ಬೇರೆ ಯಾರೋ ಒಬ್ಬ ಡಾಮಿನೆಂಟ್ ಇದ್ದಂಥ ಮೇಲ್ವರ್ಗದವರು ಒಬ್ಬಿಬ್ಬರು ಅದಕ್ಕೇನೆ ಅಬ್ಜೆಕ್ಷನ್ ಮಾಡಿ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಅನಾವರಣ ಮಾಡಲಾರ್ದು ಒಂದು ವ್ಯವಸ್ಥೆ ಮಾಡಿದ್ರು. ಅದು ವರ್ಷಾನುಗಟ್ಟಲೆ ಪೆಂಡಿಂಗ್ ಇತ್ತು. ಪಂಚಾಯತ್ ರೆಸೊಲ್ಯೂಷನ್ ಪಾಸ್ ಮಾಡಿದ್ರು. ಪಂಚಾಯತ್ ರೆಸೊಲ್ಯೂಷನ್ ಅಲ್ಲಿ ಅಲ್ಲಿ ನಡೀಲಿಕ್ಕೆ. ಈ ವಿಷಯ ನಮ್ಮ ಗೋಡ್ಕೆಯವ್ರ ನಮ್ಮ ಗಮನಕ್ಕೆ ತಂದ ನಂತರ ನಾವು ಅಲ್ಲಿ ಮಾಸಾಳ ಗ್ರಾಮಕ್ಕೆ ವಿಸಿಟ್ ಕೊಟ್ಟು ಅದೇ ಪರಿಸ್ಥಿತಿ ನೋಡ್ಕೊಂಡ್ಬಿಟ್ಟು ನಾವು ಡಿಕ್ಲೇರ್ ಮಾಡ್ಕೊಂಡ್ಬಿಟ್ಟು 15ನೇ ಆಗಸ್ಟ್ ಏನು ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು ಆ ದಿನ, ಅದೇ ದಿನ ಸಂಗೊಳ್ಳಿ ರಾಯಣ್ಣವರ ಜನ್ಮದಿನ. ನಾವು 15ನೇ ಏನಪ್ಪ ಅಂದ್ರೆ ಆಗಸ್ಟ್ ಸಂಗೊಳ್ಳಿ ರಾಯಣ್ಣವರ ಜನ್ಮದಿನ ನಾವು ಮಾಸಾಳ ಗ್ರಾಮಕ್ಕೆ ಬರ್ತೀವಿ. ಆ ಮಾಸಾಳ ಗ್ರಾಮದೊಳಗೆ ಏನಾದರೂ ಅಹಿತಕರ ಘಟನೆ ನಡೀತು ಅಂದರೆ ಅದಕ್ಕೆ ಗುಲ್ಬರ್ಗ ಜಿಲ್ಲಾಡಳಿತ ಮತ್ತು ತಾಲೂಕು ಅಡ್ಮಿನಿಸ್ಟ್ರೇಷನ್ ಅಫಜಲ್ಪುರ ಆಗ್ತದೆ, ಅದಕ್ಕೆ ಅವಕಾಶ ಕೊಡಬಾರ್ದು, ನಾವೆಲ್ಲ ರೀತಿಯೊಳಗೆ ತಯಾರಾಗಿ ಬರ್ತೀವಿ ಅಂತೇಳಿ ಅಲ್ಲಿ ಅಫಜಲ್ಪುರ ಪ್ರೆಸ್ ಮೀಟ್ ಮಾಡಿ ಅಲ್ಲಿಂದ ಎಲ್ಲ ಸ್ನೇಹಿತರಿಗೆ ಹೇಳ್ಕೊಂಡು ಬಂದ ನಂತರ ಮತ್ತು ಅಲ್ಲಿದ್ದಂಥ ತಾಲೂಕು ಅಡ್ಮಿನಿಸ್ಟ್ರೇಷನ್ ಆ್ಯಂಡ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅದು ಶ್ರೀನಿವಾಸ ಸರ್ ಮತ್ತು ಅಡಿಷನಲ್ SP Mahesh Megana sir ಅವ್ರ ನೇತೃತ್ವದಾಗ ಅಲ್ಲಿಂದ ತಹಸೀಲ್ದಾರು, ಅಲ್ಲಿಂದ ಇಒ ಎಲ್ಲರೂ ಇಮಿಡಿಯೇಟ್ ಮೀಟಿಂಗ್ ಮಾಡಿ ಗ್ರಾಮ ಪಂಚಾಯತ್ ರೆಸೊಲ್ಯೂಷನ್ ಪಾಸ್ ಮಾಡಿ ಅಲ್ಲಿ ಏನು ಮಾಸಾಳ ಗ್ರಾಮದ ಸಂಗೊಳ್ಳಿ ರಾಯಣ್ಣದ ಏನು ಸ್ಟ್ಯಾಚು ಏನು ಅನಾವರಣ ಮಾಡೋದು, ಅದಕ್ಕೆ ಯಾರ್ದು ಅಡ್ಡಿ ಇಲ್ಲ. ಅದು ಪಂಚಾಯತ್ ಜಾಗದೊಳಗಿದ್ದು ಅದು ಏನಪ್ಪ ಅಂದ್ರೆ ಅದಕ್ಕೆ ಯಾರ್ದು ಅಡ್ಡಿ ಆತಂಕಗಳಿಲ್ಲ ಅಂತೇಳಿ ಪಂಚಾಯತ್ ರೆಸೊಲ್ಯೂಷನ್ ಮಾಡಿ ಇವತ್ತೇನಪ್ಪ ಅಂದ್ರೆ ಕುರುಬ ಕಮ್ಯುನಿಟಿಗೆ ಹ್ಯಾಂಡ್ ಓವರ್ ಮಾಡೋದ್ರಿಂದ ಅತ್ಯಂತ ಖುಷಿಯಾಗಿ 15ನೇ ಎಲ್ಲ ಸ್ನೇಹಿತರು ಅಲ್ಲಿ ಭಂಡಾರದ ಪ್ರೋಗ್ರಾಮ್ ಮಾಡಿದ್ರು. ರಾಯಣ್ಣಗೆ ಹಾಲಿನ ತೊಳೆದ್ರು, ರಾಯಣ್ಣನ ಸುತ್ತ ಎಲ್ಲ ಸ್ವಚ್ಛತೆ ಮಾಡೋದೆಲ್ಲ ಇಡೀ ಊರು ತುಂಬ ಮೆರವಣಿಗೆ ಮಾಡಿದ್ರು. ಅದ್ಭುತವಾದ ಒಂದು ಹಬ್ಬ ಆಚರಣೆ ಮಾಡಬೇಕು ಈಗ.
ಎಲ್ಲರಿಗೂ ಜೈ ಭೀಮ್, ಜೈ ರಾಯಣ್ಣ ಹೇಳುತ್ತಾ, ಇವತ್ತು ಮಾಶಾಳ ಗ್ರಾಮದವರು ಇವತ್ತು ಹನುಮಂತ ಯಳಸಂಗಿ ಸರ್ ಅವರಿಗೆ ಸನ್ಮಾನ ಮಾಡ್ಕೊಂಡ್ರ. ಯಾಕಂದ್ರೆ ಒಂದು ವರ್ಷ ಇತ್ಯರ್ಥಿದಂತ ವಿಷಯ ಅದು ಬಹಳ ಗಂಭೀರವಾಗಿತ್ತು. ಅದು ಯಳಸಂಗಿ ಸರ್ ಗಮನಕ್ಕೆ ನಾ ತಂದು ಒಂದೇ ಮಾತು ಅವರಿಗೆ, ಸರ್ ಹಿಂಗೆ ಸಮಸ್ಯೆ ಆಗ್ಯದ ಅಂತ ನಾ ಹೇಳ್ದೆ. ಅದಕ್ಕೆ ಇಮಿಡಿಯೇಟ್ಲಿ ಅವರು ರಿಯಾಕ್ಷನ್ ಮಾಡಿದ್ರು. ಅದು ನಾನು ನಾಳೆಗೆ ಹೋಗಂಬಂದು ನಂಗೆ ರಿಯಾಕ್ಷನ್ ಮಾಡಿದ್ರು. ಅದು ಬಹಳ ಖುಷಿ ಕೊಡ್ತದೆ. ಅದು ಹೋಗಿದ್ದಕ್ಕೆ ಎಲ್ಲ ಗ್ರಾಮ ಪಂಚಾಯತಿ ಒಳಗೆ ಅದು ಅಪ್ರೂವಲ್ ಆಗ್ಯದ. ಮತ್ತು ಅವ್ರಿಗೆ ನಮ್ಮ ಕುರುಬ ಸಮಾಜ ವತಿಯಿಂದ ಪೂರ್ವಕ ಅಭಿನಂದನೆಗಳು. ಮತ್ತು ಅದೇ ರೀತಿಯಾಗಿ ಇಡೀ ಜಿಲ್ಲೆದಲ್ಲಿ ಯಾವ ರೀತಿ ಇಡೀ ಜಿಲ್ಲಾದಲ್ಲಿ ಇದೇ ರೀತಿ ಎಲ್ಲಿ ಸಮಸ್ಯೆ ಇದ್ರೆ ನಮ್ಮ ಗಮನಕ್ಕೆ ತೊಗೊಂಬರ್ರಿ. ನಾವು ಮತ್ತು ದಲಿತ ಸೇನೆ ಮತ್ತು ಸಂಗೊಳ್ಳಿ ರಾಯಣ್ಣ ಅಭಿಮಾನಿಗಳು ಕಲ್ಪ ಮಾಡ್ತೇವೆ. ಇನ್ನು ಮುಂದೆ ಅವರಿಂದ ನೋವು ಇರ್ತವೆ, ನಮ್ಮಿಂದ ಅವ್ರು ಇರ್ತಾರೆ. ಇಷ್ಟೇ ಹೇಳಿ ನಂದು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ರಾಯಣ್ಣ.